ಈಗ ನಿವೃತ್ತ ಕರ್ನಲ್ ಇದ್ದಾರೆ ವೆಂಕಟೇಶ್ ನಾಯ್ಕ ಅವರನ್ನು ಮಾತನಾಡಿಸ್ಬಿಡ್ತೀನಿ. ವೆಂಕಟೇಶ್ ನಾಯ್ಕ್ ಸರ್, ಈಗ ಅಮೆರಿಕ ನಾನು ಇನ್ನೊಂದು 15 ದಿನದಲ್ಲಿ ನಿಮಗೇನೋ ಮಾಡ್ತೀನಿ, ಯೋಚನೆ ಮಾಡ್ತೀನಿ ಅಂತ ಹೇಳಿ ಇರಾನ್ಗೆ ಒಂದು ಸಣ್ಣ ಸುಳಿವು ಕೂಡ ಕೊಡದೆ ದಾಳಿ ಮಾಡಿ ಬಿಸಾಕ್ಬಿಟ್ರು ಸರ್. ಇರಾನನ್ನು ದಾಳಿ ಮಾಡಿ ಬಿಸಾಕಿದ್ದಾರೆ. ಇದರೊಂದಿಗೆ ಒಂದು ಮಾತೇನು ಬರ್ತಿದೆ ಇಸ್ರೇಲ್ ಕಡೆಯಿಂದ ಅಂದರೆ, ನಮ್ಮ ಗುರಿ ಮುಗೀತಿದು ಅಂತ, ನಮ್ಮ ಗುರಿ ಇಲ್ಲಿಗೆ ಮುಗಿದಿದೆ. ಈಗ ನಾವು ಆಪರೇಷನ್ ಸಿಂಧೂರಲ್ಲಿ ನಾವು ಈ ಕೆಲವು ಏರ್ ಬೇಸ್ಗಳನ್ನೆಲ್ಲ ನಾಶ ಮಾಡಿದ್ವಿ, ಪ್ರಿಸಿಷನ್ ಅಟ್ಯಾಕ್ ಅಂತ ಅದನ್ನು ಕರೆದ್ವಿ. ಸರ್ ಕೇಳಿಸ್ತಾ ಇದೆಯಲ್ಲ ನನ್ನ ವಾಯ್ಸು? ವೆಂಕಟೇಶ್ ಸರ್ ಕೇಳಿಸ್ತಾ ಇದೆಯಲ್ಲ?
ಕಾಣಿಸ್ತಂಗಿಲ್ಲ, ಅವ್ರೇನು ರಿಯಾಕ್ಟ್ ಮಾಡ್ತಾ ಇಲ್ಲ.
ವೆಂಕಟೇಶ್ ಸರ್ ಕೇಳಿಸ್ತಾ ಇದೆಯಾ? ಇಲ್ಲ, ಫೈನ್ ಫೈನ್. ನಾನು ಇಲ್ಲಿ ನಾನು ಕೇಳಿಸ್ತಿದೆ ಸರ್? ಫೈನ್ ಫೈನ್. ನಾನು ಮತ್ತೆ ಮಾತಾಡ್ತೀನಿ ಸರ್, ಮತ್ತೆ ಮಾತಾಡ್ತೀನಿ ನಾನು ನಿಮ್ಮನ್ನು. ಇದೀಗ ಇಲ್ಲಿ ನಾನು ಶ್ರೀನಿವಾಸ ನಿಮ್ಮ ವಿಚಾರಕ್ಕೆ ಬರೋದಾದರೆ, ಈಗ ಅಮೆರಿಕ ನಿರ್ಧಾರ, ನಮ್ಮ ಕೆಲಸ ಮುಗೀತು, ಗುರಿ ಮುಗೀತು ಅಂತ ಹೇಳಿ, ಗುರಿ ಮುಗಿದ ಮೇಲೆ ಯುದ್ಧ ನಿಲ್ಲಬೇಕು ಅಂತ ಹೇಳೋದು ಇಸ್ರೇಲ್ಗೂ ಅಮೆರಿಕಾಗೂ ಈಸಿ ಆಗಬಹುದು, ಇರಾನ್ಗೆ ಅದು ಈಸಿ ಆಗಬೇಕಾಗಿಲ್ಲ. ಈ ಟೈಮಲ್ಲಿ ಆಗಲೇ ಪ್ರೇಮಶೇಖರ ಸರ್ ಹೇಳ್ತಾ ಇದ್ರು, ಹರ್ದೀಪ್ ಸಿಂಗ್ ಪುರಿ ಅವ್ರು ಹೇಳ್ತಾ ಇದ್ರು, 8 ತಿಂಗಳಿಗಾಗುವಷ್ಟು ತೈಲ ನಮ್ಮ ಬಳಿಯಲ್ಲಿದೆ ಅಂತ ಹೇಳಿ. ಈ ವಾರ್ ಏನೇ ಎಸ್ಕಲೇಟ್ ಆಗಲಿ ಅಥವಾ ಡಿ ಎಸ್ಕಲೇಟ್ ಆಗಲಿ, ಅಕಸ್ಮಾತ್ ನಮಗೆ ಈ 8 ತಿಂಗಳ ತೈಲ ಸಂಗ್ರಹಾಗಾರ ಇದೆ ಅಂತ ಅವ್ರು ಹೇಳಿದ ಮೇಲೆ ಒಂದೇ ಒಂದು ರೂಪಾಯಿಯು ಪೆಟ್ರೋಲೋ ಡೀಸೆಲೋ ಜಾಸ್ತಿ ಆಗಬಾರ್ದು, ಸಾಧ್ಯ ಇದೆಯಾ ನಿಮ್ಮ ಗೌರ್ಮೆಂಟ್ಗೆ ಅದು?
ಅಲ್ಲ, ಖಂಡಿತ ಪೆಟ್ರೋಲ್ ಮತ್ತು ಡೀಸೆಲ್ ದರ ಏನಿದೆ ಅದು ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳ ಮೇಲೆ ನಿರ್ಧಾರ ತಕ್ಕಂಥ ಬೆಲೆ, ಅದು ನಮ್ಮೆಲ್ರಿಗೂ ಗೊತ್ತಿರ್ತಕ್ಕಂಥದ್ದು. ಈಗ ಅಲ್ಲ, ಒಂದು ನಿಮಿಷ,
ಎಲ್ರಿಗೂ ಗೊತ್ತಿದೆ, ನೀವು ಕಡಿಮೆ ಮಾಡಲಿಲ್ಲ ಅಷ್ಟೇ. ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಕಡಿಮೆ ಆದಾಗ ನೀವು ಕಡಿಮೆ ಮಾಡಿದ್ದಿದ್ರೆ ಎಲ್ರಿಗೂ ಗೊತ್ತಿದೆ ಅಂತ ಹೇಳ್ಬೋದಾಗಿತ್ತು.
ಬರ್ತೀನಿ, ಅಲ್ಲೇ ಬರ್ತೀನಿ, ಅಲ್ಲೇ ಬರ್ತೀನಿ.
ಗೊತ್ತಿಲ್ಲದಿರೋ ವಿದ್ಯಮಾನಗಳು ಬೇಕಾದಷ್ಟು ಆಗುತ್ತೆ ಅಂತ.
ಅದರ ಜೊತೆಗೆ ಒಂದು ವಿದೇಶಾಂಗ ನೀತಿ, ಕೂಟನೀತಿ ಅಂತ ಏನು ಹೇಳ್ತೀವಿ, ಏನದು? ಯಾವುದೋ ಒಂದು ಅಪ್ಪನ ಹಾಕಿದ ಆಲ್ದ ಮರ ಅಂತ ಅದಕ್ಕೆ ನೇಣು ಹಾಕೊಳ್ಳೋದಲ್ಲ. ಆ ಸಮಯ, ಆ ಕಾಲ, ಆ ಸಂದರ್ಭಕ್ಕೆ ಅನುಸಾರವಾಗಿ ಯಾವುದೇ ರಾಷ್ಟ್ರದ ಹಿತದಲ್ಲಿರುತ್ತೋ ಆ ತೀರ್ಮಾನ ತಗೊಳ್ಳೋದನ್ನೇ ನಿಜವಾದ ವಿದೇಶಾಂಗ ನೀತಿ. ಯಾವುದನ್ನು ನಾವು 2014ರಿಂದ ನೋಡ್ಕೊಂಡು ಬರ್ತಾ ಇದ್ದೀವಿ. ಈಗ ಪೆಟ್ರೋಲಿಯಂ ನಮಗೆ ಇವತ್ತು ಹೈಯೆಸ್ಟ್ ನಾವು ಇಂಪೋರ್ಟ್ ಮಾಡ್ಕೊಳ್ತಾ ಇರೋದು ಕ್ರೂಡ್ ಆಯಿಲ್ನ, ಪೆಟ್ರೋಲ್ನ, ಪೆಟ್ರೋಲ್ ಪ್ರಾಡಕ್ಟ್ನ ರಷ್ಯಾದಿಂದ. ಇವತ್ತು ಅತ್ಯಂತ ಸ್ಪಷ್ಟವಾಗಿ ನಮ್ಮ ಕೇಂದ್ರ ಮಂತ್ರಿಗಳು ಹೇಳಿದ್ದಾರೆ, ಹರ್ದೀಪ್ ಸಿಂಗ್ ಪುರಿ ಅವರು, ಅದನ್ನು ನಮ್ಮ ಪ್ರೇಮ್ ಶೇಖರ್ ಸರ್ ಹೇಳಿದರು, ನಮ್ಮ ಹತ್ರ ಆದಷ್ಟು ಸ್ಟಾಕ್ ಇದೆ ಈಗ. ಮತ್ತು ಪ್ರತಿದಿನ ನಮ್ಗೆ ಅದೇನಾದರೂ ಕ್ಲೋಸ್ ಆಗಿಬಿಟ್ರೆ ಕಡಿಮೆ ಆಗೋದು 1.5 ಮಿಲಿಯನ್ ಬ್ಯಾರಲ್ಸ್ ಅಷ್ಟೇ.
ಓಕೆ,
ಅದನ್ನು ಬೇರೆ ಬೇರೆ ಸೋರ್ಸಿಂದ ನಾವು ಆಲ್ರೆಡಿ ಇದೆಲ್ಲ ಎಕ್ಸ್ಕಲೇಟ್ ಆಗೋಕೆ ಮುಂಚೆನೇ ನಮ್ಮ ನರೇಂದ್ರ ಮೋದಿಯವರು ಆಲ್ರೆಡಿ ಒಬ್ಬ ನಾಯಕನಿಗೆ ನಾವು ನಾಲ್ಕು ಗುಣ ಅದು ಅಲ್ಲ,
ನಾನು ಅದನ್ನು ಕೇಳಿದೆ ಸರ್. ನನ್ನ ಪಾಯಿಂಟ್ ಏನು ಗೊತ್ತಾ, ಅಲ್ಲಿ ಅದೆಲ್ಲ ಮಾಡ್ಕೊಂಡ ಮೇಲೆ ಸ್ಟ್ರಾಟಜಿಕಲಿ ನೀವು ಸ್ಟೋರ್ ಮಾಡಿದ್ರಿ, that's okay. ಬೆಲೆ ನಮಗೆ ಜಾಸ್ತಿ ಮಾಡಲ್ವಾ, ಮಾಡ್ತೀರಾ ಅಂತ ನನ್ನ ಪಾಯಿಂಟ್.
ಖಂಡಿತ ಇಲ್ಲ.
ಓಕೆ, ಅಷ್ಟೇ ನನ್ನ ಪಾಯಿಂಟ್ ಅಷ್ಟೇ.
ಆವತ್ತಿನ ಸಿಚುವೇಶನ್ ಏನು ಬರುತ್ತೆ ಈಗ ನಾವು ಅಸಂಪ್ಷನ್ ಮಾಡ್ಕೊಳ್ಬಾರ್ದ, ಹೈಪಥೆಟಿಕಲ್ ಕ್ವಶನ್ಸ್ ಕೇಳೋದು ಬೇಡ ಇವಾಗ.
ಓಕೆ, ಹಾಂ,
ಯಾಕಂದ್ರೆ ಈಗ we are on the safer side. ನಮ್ಮ ಹತ್ರ 8 ತಿಂಗಳಿಗೆ ಆಗಷ್ಟು ಅಂತ ಸ್ಟಾಕ್ ಆಲ್ರೆಡಿ ನಮ್ಮ ಹತ್ರ ಇದೆ.
okay
ಅದ್ರ ಜೊತೆಗೆ ಆ ವಾರ್ ಏನು ಜಲಸಂಧಿನ ಕ್ಲೋಸ್ ಮಾಡಿದ್ರನ್ನು ಹರ್ಮಸ್ದು ನಮ್ಗೇನು ಅದರಿಂದ ಏನು ಎಫೆಕ್ಟ್ ಆಗುತ್ತೆ ಅಂತ ಏನೂ ಇಲ್ಲ.
okay
ಕೇವಲ 1.5 ಮಿಲಿಯನ್ ಬ್ಯಾರಲ್ನ ಆಲ್ರೆಡಿ ನಾವು ತಗೊಂಡಿದ್ದಾದ್ಮೇಲೆ ಇದು ಕನ್ಸಿಸ್ಟೆನ್ಸಿ ಹೀಗೆ ಇರುತ್ತೆ.
ಆ ರೇಟ್ಗಳು ಹಾಗೆ ಹೋಗುತ್ತೆ. ಅನ್ಲೆಸ್ ಆ ರೀತಿ ಒಂದು ಎಕ್ಸ್ಟ್ರಾರ್ಡಿನರಿ ಸಿಚುವೇಶನ್ಸ್ ಬಂದಿಲ್ಲ ಅಂದ್ರೆ ದೇವರ ದಯದಿಂದ ಇದು ಹೀಗೆ ಹೋಗುತ್ತೆ.
ಓಕೆ ಓಕೆ
ಅದಕ್ಕೆ ಇವತ್ತು ನಮ್ಮ ಪೆಟ್ರೋಲಿಯಂ ಮಂತ್ರಿಗಳು ಅತ್ಯಂತ ಸ್ಪಷ್ಟ ನುಡಿಗಳೆಲ್ಲ ಅವ್ರು ಹೇಳಿರೋದು, ಅದ್ರ ಮೇಲೆ ನಾನು ಹೋಗಬೇಕು. ನಮ್ಮ ಕಾಂಗ್ರೆಸ್ ಮಿತ್ರ ಇನ್ನೊಂದು ವಿಷಯ ಹೇಳ್ತಾ ಇದ್ರಿ ಇಲ್ಲಿ, ಕೇಂದ್ರ ಸರ್ಕಾರ ಕನ್ಫ್ಯೂಸ್ ಸ್ಟೇಟಸ್ ಇದೆ ವಿದೇಶಾಂಗ ನೀತಿಯಿಂದ ಅಂತ. ಸರ್, ನಮ್ಮ ವಿದೇಶಾಂಗ ಮಂತ್ರಿ ಅವರ ಬ್ಯಾಕ್ಗ್ರೌಂಡ್ ಏನು? ಅವರೊಬ್ಬ ಕೆಮಿಕಲ್ ಇಂಜಿನಿಯರು, JNUನಲ್ಲಿ PhD ಮಾಡಿದವರು, ಕೇಂದ್ರ ಸರ್ಕಾರದ ಅನೇಕ ವಿದೇಶಾಂಗ ಇಲಾಖೆಗಳಲ್ಲಿ ಕೆಲಸ ಮಾಡಿದವರು, ಕೇಂದ್ರ ಸರ್ಕಾರದ ವಿದೇಶಾಂಗ ಇಲಾಖೆಯಲ್ಲಿ ಸೆಕ್ರೆಟರಿ ಆಗಿದ್ದವರು. ಇವತ್ತು ಅವರೇನೇ ವಿದೇಶಾಂಗ ಮಂತ್ರಿ ಆಗಿದ್ದಾರೆ. ಇವತ್ತು ಎಲ್ಲರ ಜೊತೆ ನಮ್ಮ ದೇಶದ ಒಂದು ಸಂಬಂಧಗಳು ಸುಧಾರಿಸ್ತದೆ, ಎಕ್ಸೆಪ್ಟ್ ರೋಗ್ ಸ್ಟೇಟ್ ಪಾಕಿಸ್ತಾನ್ ಇದೆ. ಇವತ್ತು ಪ್ರಪಂಚ ಇವತ್ತು ನೋಡಿ ಸರ್, ಎಂಥ ಒಂದು ನಮ್ಮ ವಿದೇಶಾಂಗ ನೀತಿ ಇದೆ ಅಂದರೆ, ರಷ್ಯಾ ಉಕ್ರೇನ್ ವಾರಲ್ಲಿ 30,000 ರಿಂದ 35,000 ಸ್ಟೂಡೆಂಟ್ಸ್ನ ಕರ್ಕೊಂಡು ಬರೋಕೆ ಹೇಗೆ ಸಾಧ್ಯ ಆಯಿತು? ನಮ್ಮದು ವಿದೇಶಾಂಗ ನೀತಿ ಚೆನ್ನಾಗಿರೋದಕ್ಕೆ. ಇವತ್ತು ಇರಾನ್ ಯುದ್ಧದಲ್ಲೂ ನಾವು ನೋ ಫ್ಲೈ ಝೋನ್ ಮಾಡಿ ನಮ್ಮ 2,000 2,500 ಜನ ಕರ್ಕೊಂಡು ಬರೋಕೆ ಹೇಗಾಯಿತು? ನಮ್ಮ ಒಳ್ಳೆ ವಿದೇಶಾಂಗ ನೀತಿ ಇದ್ದಿದ್ರಿಂದ.
okay
ಇಲ್ಲಾಂದ್ರೆ ಹೇಗಾಗ್ತಿತ್ತು? ಇಷ್ಟೊಂದು ಮಿಸೈಲ್ಗಳು, ಇಷ್ಟೊಂದು ಡ್ರೋನ್ಗಳು ಹಾರಾಡೋ ಕಡೆ ಅಷ್ಟೊಂದು ಜನ ಬರ್ಬೇಕಂದ್ರೆ ಸಾಧಾರಣ ವಿಷಯ ಅಲ್ಲ, ಅದವ್ರಿಗೆ ಗೊತ್ತಿರ್ಬೇಕದು.
okay okay
ಇನ್ನೊಂದು, ನೀವು ಕಂಡಮ್ ಮಾಡಬೇಕಾಗಿತ್ತು ಸರ್, ಅವರ ಮಾಹಿತಿಗಾಗಿ ಹೇಳ್ತಾ ಇದ್ದೀನಿ, Organisation of the Islamic Countries ಅನ್ನ ಅದನ್ನು ಕಂಡಮ್ ಮಾಡಲಿಲ್ಲ ಇವ್ರು.
ಓಕೆ.
ನಮ್ಮನ್ನ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ರು.
ಇಲ್ಲ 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 ಇಲ್ಲ, ಕ್ಷಮಿಸಿ, ಇಲ್ಲ ಇಲ್ಲ ಇಲ್ಲ, ನೀವು ತಪ್ಪು ಮಾಹಿತಿ ಕೊಡಬೇಡಿ.
ಆದ್ರೆ ಒಂದು ನಿಮಿಷ ಸರ್, ಒಂದು ನಿಮಿಷ, let me complete, let me complete. ಇಲ್ಲ ಇಲ್ಲ, ತಪ್ಪು ಮಾಹಿತಿ ಅಲ್ಲ, ನಾನು ಸರಿ ಮಾಹಿತಿ ಆಮೇಲೆ ನೀವು ಹೇಳಿ, ನಮ್ಮ ಟರ್ನ್ ಬಂದಾಗ ಮಾಡಲಿಲ್ಲ. ಅನೇಕ ಸೌದಿ ಅರೇಬಿಯಾ ಇರ್ಬೋದು, ನಾನು ಮಿಡ್ಲ್ ಈಸ್ಟಲ್ಲಿ ಹೇಳ್ತೀನಿ, ಮಸ್ಕಟ್ ಇರ್ಬೋದು, ಅಲ್ಲಿರ್ತಕ್ಕಂಥ ಬೇರೆ ಬೇರೆ ಯಾವುದೇ ರಾಷ್ಟ್ರಗಳು. ನಾವೇನು ಡಬಲ್ ಗಮ್ನಾರಲ್ಲ ಭಾರತ ದೇಶ. ಹೇಗೆ ಆಸಿಮ್ ಮುನೀರ್ ಅಲ್ಲಿ ಹೋಗಿ ಬರ್ಗರ್ ಪಿಜ್ಜಾ ತಿನ್ಕೊಂಡು ಬಂದು ಅವ್ರಿಗೆ ಟ್ರಂಪ್ಗೆ ಇದು ಕೊಡಬೇಕು, ನೊಬೆಲ್ ಶಾಂತಿ ಪ್ರಶಸ್ತಿ ಕೊಡಬೇಕಂತ ಟ್ವೀಟ್ ಮಾಡಿ ನನ್ನೆ ಅದನ್ನು ವಿರೋಧಿಸ್ತೀವಿ ಅಂತ ಡಬಲ್ ಗೇಮ್ ಅಲ್ಲ. ನರೇಂದ್ರ ಮೋದಿ ಅವರ ನೇತೃತ್ವದ ಸರ್ಕಾರ ಡಬಲ್ ಗೇಮ್ ಸರ್ಕಾರ ಅಲ್ಲ, ಒಂದು ಸ್ಟ್ಯಾಂಡ್ ತಗೊಂಡ್ರೆ ಅದಕ್ಕೆ ಬದ್ಧವಾಗಿರೋಂಥ ಸರ್ಕಾರ. ಅದನ್ನು ನಾನು ನನ್ನ ಓಪನಿಂಗ್ ಟಾಕಲ್ಲಿ ಹೇಳಿದ್ದೀನಿ.
ಇವಾಗ ಟ್ರಂಪ್ಗೆ ಏನು ಹೇಳ್ತಾರೆ ಈ ಸರ್ಕಾರ?
ಇಲ್ಲ,
ಆಪತ್ಕಾಲಕ್ಕೆ, ಒಂದು ನಿಮಿಷ, ಆಪತ್ಕಾಲಕ್ಕೆ ಯಾರಾಗ್ತಾರೋ ಅವ್ರ ಪರವಾಗಿ ನಿಂತ್ಕೊಂಡಿರ್ತೀವಿ ನಾವು.
ಈಗ ಟ್ರಂಪ್ಗೆ ಏನು ಹೇಳ್ತಾರೆ ಈ ಸರ್ಕಾರ? ಈ ಟ್ರಂಪ್ಗೆ ಏನು ಹೇಳ್ತಾರೆ ಹೇಳಿ? ಪಾಕಿಸ್ತಾನ ಬಿಡಿ ನೋಡಿ, ಈಗ ನಮ್ಮ ಪೆಹಲ್ಗಾಮ್ ದಾಳಿಗೆ ಪರೋಕ್ಷ ರೂವಾರಿನೇ ಆಸಿಮ್ ಮುನೀರು, ಪರೋಕ್ಷ ರೂವಾರಿನೇ ಅವನು.
ಎಸ್
ಕರ್ಕೊಂಡು ಬಂದು ಅಮೆರಿಕದಂಥ ಒಂದು ದೇಶ, ಆ ದೇಶದ ಪ್ರಧಾನಿಯನ್ನು ನಿರ್ಲಕ್ಷ್ಯ ಮಾಡಿಕೊಂಡು, ಮುಖ್ಯಸ್ಥರನ್ನು ನಿರ್ಲಕ್ಷ್ಯ ಮಾಡಿಕೊಂಡು ಊಟ ಹಾಕ್ತಾರೆ ಅಂದಾಗ ಇಂಡಿಯಾ ಸ್ಟ್ಯಾಂಡು ಅಮೆರಿಕ ವಿಚಾರ, ಟ್ರಂಪ್ ವಿಚಾರದಲ್ಲಿ ಏನಾಗಬೇಕು?
ಸರ್, ಏನಾಯ್ತು ಅಂದ್ರೆ ಇತಿಹಾಸದಲ್ಲಿ ಮೊದಲನೇ ಬಾರಿಗೆ ಅಮೇರಿಕದಂತ ಒಬ್ಬ ರಾಷ್ಟ್ರ, ಒಬ್ಬ ಪ್ರಧಾನಮಂತ್ರಿನ ಬನ್ನಿ ನಮ್ಮ ದೇಶಕ್ಕೆ ಕನ್ನಡದಿಂದ ಬರ್ಬೇಕಾದ್ರೆ ಇಲ್ಲಿ ಬಂದು ಹೋಗಿ ಅನ್ನೋದ್ರು ಮೊದಲನೇ ಬಾರಿಗೆ ರಿಜೆಕ್ಟ್ ಮಾಡಿದಂತ ಗಂಡದ ಯಾರಿಗಾದ್ರೂ ಇದ್ರೆ ಅದು ನರೇಂದ್ರ ಮೋದಿ ಸರ್ಕಾರಕ್ಕೆ.
ಏನಾಗಿರ್ಬೇಕು?
ಅದು
ಅಲ್ಲ, ಅವ್ರು
ಆ ಔತಣಕೂಟಕ್ಕೂ ಈ
ಪ್ರತಿಭಟನೆ, ಅದು
ಕೇಳಿದ್ದಕ್ಕೆ ಉತ್ತರ ಕೊಡಿ.
ರಿಜೆಕ್ಟ್ಗೂ ಬರಾಬರ ಆಯ್ತಾ?
ಪ್ರತಿಭಟನೆ ಸರ್,
ಅಲ್ಲ, ಅವ್ರು ಕೇಳ್ತಾ ಇರೋದು ಅದಲ್ವೇ ಅಲ್ಲ. ಒಂದ್ ನಿಮಿಷ,
ನಾನು ಕೇಳಿದ್ದು, ಅಯ್ಯೋ ಏನೋ ಹೇಳ್ತೀರಿ ಶ್ರೀನಿವಾಸ್ ಅವರು.
ಪ್ರತಿಭಟನೆ, ಪ್ರತಿಭಟನೆ ಸರ್. ಒಂದ್ ನಿಮಿಷ ಸುಧೀಂದ್ರ, ಒಂದ್ ನಿಮಿಷ, ಕನ್ಫ್ಯೂಸ್ ಅಲ್ಲ ಇದು, ಒಂದ್ ನಿಮಿಷ ಇಲ್ಲಿ ಸರ್.
ನೀವು ಕನ್ಫ್ಯೂಸ್ ಮಾಡಬೇಡಿ. ಅಲ್ಲಲ್ಲ, ಒಂದ್ ನಿಮಿಷ, ಅವ್ರು ಕೇಳ್ತಾ ಇರೋದೇನು, ಮುನೀರ್ನ ಕರೆಸಿ ಯಾಕೆ ಆತ ರಾಜಾತಿಥ್ಯ ಕೊಟ್ರಿ?
ಸರ್, ಅಮೇರಿಕದ ಸ್ಪೋಕ್ಸ್ ನಾನು ಅಮೆರಿಕದ ಟ್ರಂಪ್ ಸ್ಪೋಕ್ಸ್ ಪರ್ಸನ್ ಅಲ್ಲ,
ನಮ್ಮ ವಿರುದ್ಧ ಇದ್ರು ನಿಮ್ಮ ಅದರ ನಿಲುವು ಏನು ಅಂತ ಆ ನಿಲುವು ಮಾತಾಡಿ.
ಆಯಿತು.
ನಾನು ಭಾರತೀಯ ಜನತಾ ಪಕ್ಷದ ಸ್ಪೋಕ್ಸ್ ಪರ್ಸನ್.
ನಮ್ಮ
ನಾನು ನರೇಂದ್ರ ಮೋದಿ ಅವರ ಸರ್ಕಾರಕ್ಕೆ ಅವ್ರ ಪರ ಬಂದು ಕುಳಿತುಕೊಂಡಿರೋದು. ಟ್ರಂಪ್ ನೂರಾರು ಸರ್ 14 ಸಾರಿ ಹೇಳಿದ್ರು ಅಂತ ನೀವು ಹೇಳಿದ್ರಿ, ಇವರು ಹೇಳಿದ್ರು. ಪಾಕಿಸ್ತಾನದ ಉಪ ಪ್ರಧಾನಮಂತ್ರಿಗಳನ್ನ ಸ್ವತಃ ಹೇಳಿದ್ರು, ನಾವು ಅಮೆರಿಕ ಜೊತೆ ಮಾತಾಡಬೇಕಾದ್ರೆ ಸೌದಿ ಅರೇಬಿಯಾ ರಾಜ್ಕುಮಾರ ನೀವು ಅಮೆರಿಕ ಜೊತೆ ಮಾತಾಡ್ತಾ ಇದ್ದೀರಾ, ನೀವು ಇಂಟ್ರೆಸ್ಟ್ ತೋರಿಸಿದ್ರೆ ನಾನು ಮಾತಾಡ್ತೀನಿ ಅಂತ ಹೇಳಿ. ನಾವು ಒಪ್ಪಿಗೆ ಕೊಟ್ಟ ಮೇಲೆ ನಾನು ಜೈಶಂಕರ್ ಅವ್ರಿಗೆ ಫೋನ್ ಮಾಡಿದೆ, ಅವರು DGM ಅವ್ರಿಗೆ ಫೋನ್ ಮಾಡಕ್ಕೆ ಹೇಳಿ ಅಂತ ಹೇಳಿದ್ರು. ಹಾಗೇನಾದ್ರೂ ಅವ್ರಿಗೆ ಇದ್ರೆ ಅಂತ ಹೇಳಿ ಉಪ ಪ್ರಧಾನಿಯನ್ನೇ ಹೇಳಿದ್ಮೇಲೆ ಪಾಕಿಸ್ತಾನದ್ದು ಸುಧೀಂದ್ರ ಅವರು ಈ
ಈಗ ಟ್ರಂಪು, ಈಗ ಟ್ರಂಪ್ ಈಗ ಒಂದು ನಿಮಿಷ, ಈಗ ಶ್ರೀನಿವಾಸ್ ಅವರೇ, ಟ್ರಂಪು
ಅಲ್ಲ, ನೀವು
ದೇಶದವ್ರನ್ನ ನಂಬೇಕಾ,
ಈಗ
ಯಾವ ವಿಷಯ ಅಲ್ಲ,
ಪಾಕಿಸ್ತಾನದವ್ರು ನಂಬೇಕಾ?
ಒಂದು ನಿಮಿಷ,
ನೀವ್ ಹೇಳಿ ಅದನ್ನ.
ಕಾಂಗ್ರೆಸ್ನವ್ರು ಸ್ಪಷ್ಟವಾದ ನಿಲುವು ತಗೋಬೇಕು.
ಮಾತಿಗೆ ಮುಂಚೆ ಅಲ್ಲ, ಮಾತಿಗೆ ಮುಂಚೆ ನಿಮಗ್
ಇವ್ರಿಗೆ ನಂಬಿಕಸ್ಥರು ಯಾರು?
ಒಂದು ನಿಮಿಷ, ಒಂದು ನಿಮಿಷ, ಬರ್ತೀನಿ ಬರ್ತೀನಿ, ಒಂದು ನಿಮಿಷ ಒಂದು ನಿಮಿಷ.
ಪಾಕಿಸ್ತಾನ ಹೇಳಕ್ ಅಷ್ಟೇ ಸಾಧ್ಯ. ಅವ್ರು ಏನ್ ಕೇಳ್ತಾ ಇದ್ದಾರೆ,
ಪಾಕಿಸ್ತಾನದವರ ಅಥವಾ ಈ ದೇಶದವರ?
ಶ್ರೀನಿವಾಸ್ ಅವರೇ, ಗಲಾಟೆ ಗಲಾಟೆ
ಅವ್ರು ಕೇಳೋದ್ ನಿಮ್ಗೆ
ಆ
ಬೇಡ.
ಅರ್ಥ ಆದ್ರೆ, ಅವ್ರು
ಒಬ್ಬ
ಯಾರು?
ಕೇಳೋದ್ ನಿಮಗ್ ಮಾಹಿತಿ ಇದ್ರೆ ಅದನ್ನ ಉತ್ತರ ಕೊಡಿ.
ಸುಧೀಂದ್ರ ಅವರೇ,
ನನಗೆ
ಸುಮ್ಮನೆ ಪಾಕಿಸ್ತಾನ ಹಿಂದೂ ಮುಸ್ಲಿಂ ತರಬೇಡಿ
ಸುಧೀಂದ್ರ, ಶ್ರೀನಿವಾಸ್
ರೇ, ಹಿಂದೂ ಮುಸ್ಲಿಂ
ಎಲ್ಲದಕ್ಕೂ. ಅದು
ಅವರೇ,
ಅಲ್ಲ, ನೀವು
ನಿಮ್ ಅದು
ಶ್ರೀನಿವಾಸ್ ಅವರೇ, ಒಂದು ನಿಮಿಷ.
ಮುಸ್ಲಿಮರು.
ಶ್ರೀನಿವಾಸ್, ಒಂದು ನಿಮಿಷ, ಒಂದು ನಿಮಿಷ.
ಬಿಟ್ಟು ಬೇರೆ ಏನಾದ್ರು ನಿಮ್ಗೆ ಗೊತ್ತಿದ್ರೆ ಮಾತಾಡಿ.
ಸುಧೀಂದ್ರ, ಒಂದು ನಿಮಿಷ, ಸ್ಟ್ರೈಟ್ ನಿಮ್ಗೆ ಕೇಳ್ಬಿಡ್ತೀನಿ.